ಈ ನಾಡಿಗೆ ಬಸವಣ್ಣ ಬಸವ ತತ್ವವನ್ನು ನಮ್ಮ ಅಮೋಘ ಪ್ರವಚನಗಳ ಮೂಲಕ ಪರಿಚಯಿಸಿದವರು ಲಿಂಗೈಕ್ಯ ಲಿಂಗಾನಂದ ಸ್ವಾಮೀಜಿ ಹಾಗೂ ಲಿಂಗೈಕ್ಯ ಮಾತೆ ಮಹಾದೇವಿಯವರು. ಈಗಿನ ಕಾಲಘಟ್ಟದಲ್ಲಿ ಇಂತಹ ಬಸವತತ್ವ ಪ್ರಚಾರಕರ ಅಗತ್ಯವಿದ್ದು, ಲಿಂಗಾನಂದರು ಮಾತಾಜಿಯವರ ಸಂತತಿ ಹೆಚ್ಚಾಗಬೇಕಾಗಿದೆ ಎಂದು ಬಸವ ಕಲ್ಯಾಣ ಬಸವ ಮಹಾಮನೆ ಟ್ರಸ್ಟ್ ಅಧ್ಯಕ್ಷರಾದ ಬೆಲ್ದಾಳ್ ಸಿದ್ದರಾಮ್ ಶರಣರು ಮಾತನಾಡಿ ತಿಳಿಸಿದರು. ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ, ಲಿಂಗಾಯತ ಸಮಾಜ ಮತ್ತು ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಲಾಂಬಿಕಾ ಮಹಿಳಾ ಗಣದಿಂದ ನಗರದ ಪಾಪನಾಶ ಸಮೀಪದ ಸ್ವಾಮಿ ಸಮರ್ಥ ಕಲ್ಯಾಣ ಮಂಟಪದಲ್ಲಿ ಮಾತೆ ಮಹಾದೇವಿಯವರ ಆರನೇ ಸಂಸ್ಮರಣೆ ಲಿಂಗಾನಂದ ಸ್ವಾಮೀಜಿ ಸ್ಮರಣಾರ್ಥ ಹಮ್ಮಿಕೊಂಡಿರುವ ಮಹಾದಂಡನಾಯಕ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಈಗ ಅನೇಕ ಜನ ಬಸವಣ್ಣ ಬಸವತತ್ವದ ಬಗ್ಗೆ ಮಾತನಾಡ್ತಾರೆ. ಒಂದು ಕಾಲದಲ್ಲಿ ಯಾರಿಗೂ ಕೂಡ ಬಸವಣ್ಣ ಬಸವತತ್ವದ ಬಗ್ಗೆ ಗೊತ್ತಿರಲಿಲ್ಲ. ಅಂತಹ ಕಾಲದಲ್ಲಿ ಲಿಂಗಾನಂದ ಸ್ವಾಮೀಜಿಯವರು ಪ್ರವಚನಗಳ ಮೂಲಕ ಬಸವಾದಿ ಶರಣರ ವಿಚಾರಗಳನ್ನು ಪ್ರಚಾರ ಮಾಡಿದರು. ಅವರು ಬಸವ ತತ್ವದ ಪೈಲ್ವಾನ್ರಾಗಿದ್ರು. ಅವರ ಮಾತು ವಾಣಿಯಲ್ಲಿ ಚುಂಬಕ ಶಕ್ತಿ ಇತ್ತು. ಅವರ ಗರಡಿಯಲ್ಲೇ ಬೆಳೆದವರು ಮಾತೆ ಮಹಾದೇವಿಯವರು. ಇವರಿಬ್ಬರ ಪ್ರವಚನ ಕೇಳಲು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರುತ್ತಿದ್ದರು ಎಂದು ಸ್ಮರಣೆ ಮಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿ, 70ರಿಂದ 80ರ ದಶಕದಲ್ಲಿ ಯಾವುದೇ ರೀತಿಯ ಸೌಕರ್ಯ ಇರಲಿಲ್ಲ. ಅಂತಹ ಕಾಲಘಟ್ಟದಲ್ಲಿ ಲಿಂಗಾನಂದ ಸ್ವಾಮೀಜಿ, ಮಾತೆ ಮಹಾದೇವಿಯವರು ಕಾಲಿಗೆ ಚಕ್ರ ಕಟ್ಟಿಕೊಂಡು ನಾಡಿನಾದ್ಯಂತ ಸಂಚರಿಸಿ ಬಸವ ತತ್ವ ಪ್ರಸಾರ ಮಾಡಿದರು. ಹೀಗಾಗಿ ಅವರಿಬ್ಬರು ಎಲ್ಲರ ಮನೆ ಮತ್ತು ಮನಗಳಲ್ಲಿ ನೆಲೆಸಿದ್ದಾರೆ ಎಂದು ತಿಳಿಸಿದರು. ಲಿಂಗಾಯತರು ಒಗ್ಗಟ್ಟಾಗಿ ಮುಂದೆ ಸಾಗಬೇಕು. ಲಿಂಗಾಯತರಲ್ಲಿ ಅನೇಕ ಬಡವರಿದ್ದಾರೆ, ಅವರನ್ನೂ ಕೂಡ ಮೇಲೆತ್ತುವ ಕೆಲಸ ಮಾಡೋಣ. ಹೊಗಳು ಭಟ್ಟರ ಬಗ್ಗೆ ಎಚ್ಚರದಿಂದ ಇರಬೇಕು ಎಂದು ಕಿವಿ ಮಾತು ಹೇಳಿದರು. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಜ್ಯೋತಿರ್ಮಯಾನಂದ ಸ್ವಾಮೀಜಿಯವರು ಮಾತನಾಡಿ, ಅಂಜದೆ ಅಳುಕದೆ ಪ್ರತಿಯೊಬ್ಬರೂ ಲಿಂಗಾನಂದ ಸ್ವಾಮೀಜಿ, ಮಾತೆ ಮಹಾದೇವಿಯವರ ಹಾಕಿಕೊಟ್ಟ ಮಾರ್ಗದಲ್ಲಿ ಮುನ್ನಡೆಯಬೇಕಾಗಿದೆ ಎಂದು ತಿಳಿಸಿದರು. ಲಿಂಗಾಯತ ಧರ್ಮಕ್ಕೆ ಶಾಸಕ ಸಂಸದರು ಧ್ವನಿ ಎತ್ತಲಿ. ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಗಾಗಿ ಶಾಸಕ ಸಂಸದರು ಕ್ರಮಕ್ಕಾಗಿ ವಿಧಾನಸಭೆ ಸಂಸತ್ತಿನಲ್ಲಿ ಧ್ವನಿ ಎತ್ತಬೇಕು. ಬಿಜೆಪಿ ಕಾಂಗ್ರೆಸ್ ಶಾಸಕರನ್ನದೇ ಪಕ್ಷಭೇದ ಮರೆತು ಇದಕ್ಕಾಗಿ ಬೆಂಬಲಿಸಬೇಕು ಎಂದು ಬೆಂಗಳೂರಿನ ಬಸವ ಗಂಗೋತ್ರಿಯ ಚನ್ನ ಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷ ಚನ್ನ ಬಸವಾನಂದ ಸ್ವಾಮೀಜಿ ಮಾತನಾಡಿ ತಿಳಿಸಿದರು. ವೀರಶೈವರು ಲಿಂಗಾಯತರಲ್ಲಿಯೇ ಬರ್ತಾರೆ. ಅದು ಲಿಂಗಾಯತ ಧರ್ಮದ ಒಂದು ಅಂಗ. ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಕ್ಕರೆ ಲಿಂಗಾನಂದ ಸ್ವಾಮೀಜಿ, ಮಾತೆ ಮಹಾದೇವಿಯವರ ಸಂಕಲ್ಪ ಈಡೇರಿಸಿದಂತಾಗುತ್ತದೆ ಎಂದು ತಿಳಿಸಿದರು. ಹುಲಸೂರಿನ ಗುರುಬಸವೇಶ್ವರ ಸಂಸ್ಥಾನ ಮಠದ ಶಿವಾನಂದ ಸ್ವಾಮೀಜಿ, ಮಂಡ್ಯ ಲಿಂಗಪಟ್ಟಣ ಬಸವ ಕಲ್ಯಾಣ ಮಠದ ಓಂಕಾರೇಶ್ವರ ಸ್ವಾಮೀಜಿ, ಬಸವ ಮಂಟಪದ ಮಾತೆ ಸತ್ಯದೇವಿ, ಅಕ್ಕ ನಾಗಲಾಂಬಿಕಾ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಶಾಹೀನ್ ಸಮೂಹ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಅಬ್ದುಲ್ ಖದೀರ್, ಯಾದಗಿರಿ ಡಿಎಚ್ಒ ಡಾಕ್ಟರ್ ಮಹೇಶ್ ಬಿರಾದರ್, ಪ್ರಮುಖರಾದ ಶಿವರಾಜ ಪಾಟೀಲ್ ಅತವಾಳ್, ನಾಗೇಂದ್ರಪ್ಪ ನಿಂಬರ್ಗಿ, ಜಗದೇವಿ ಚಟ್ಟಿ, ಅಶೋಕ್ ಬೆಂಡಗೇರಿ, ಮಹಾಂತೇಶ್ ಗೂಡಸ, ಶರಣಪ್ರಸಾದ್, ಸಂಜಯ್ ಪಾಟೀಲ್, ಬಸವರಾಜ ಸಂಗಮದ, ಕೆ ವೀರೇಶ, ಶಿವಶರಣಪ್ಪ ಪಾಟೀಲ್, ಮಲ್ಲಿಕಾರ್ಜುನ್ ಶೆಂಬೆಳ್ಳಿ, ಭೀಮರಾವ್ ಬಿರಾದರ್, ಬಾಬುರಾವ್ ಟಂಕಸಾಲ ನೆರೆಯ ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳ ಬಸವ ಅನುಯಾಯಿಗಳು ಪಾಲ್ಗೊಂಡಿದ್ದರು.
ಪರಮಪೂಜ್ಯ ಮಾತಾಜಿಯವರಿಗೆ, ಜೈ ಗುರು ಬಸವೇಶ ಹರ ಹರ ಮಹಾದೇವ.
ಹರಿವ ಜಲವು ಮಾತೆ ನೀವು ಗಂಗೆ ತೆರದಲ್ಲಿ, ಮೆದುಳಿಗೊಂದು ಬೇವು ಇಹುದು ನಿಮ್ಮ ನುಡಿಯಲ್ಲಿ.
ಇಹದ ನಿಜವ ಅರಿವ ತಂದ ಜಗದ ಒಡೆಯನ, ನಮಿಪೆ ನಾನು ದೇವನ ನಿಮ್ಮ ನಿಟ್ಟ ಕರ್ತನ. ಇಹದ ಎಂದೇ ಇರಲಿ ಮಾತೆಯೇ ಮನವು ನಿಮ್ಮ ಪರಿಸಲಿ, ನೆಗೆಯುತ್ತಾನು ಸಾಗುತ್ತಿರಲಿ ನೀವು ನುಡಿವ ಪರಿಯಲಿ. ಯಶವು ಎನಗೆ ಸಿಗಲಿ ಎಂದು ದೇವನೊಲಿಪ ಪಥದಲ್ಲಿ, ಹರಸಿ ಎಂದು ಬೇಡಿಕೊಳ್ಳುವೆ ನಿಮ್ಮ ದಿವ್ಯ ಚರಣದಿ.
ಇವಾಗ ಇಲ್ಲಿಯವರೆಗೆ ಮಾತಾಜಿಯವರ ಬಗ್ಗೆ.
ಅದಕ್ಕಾಗಿ ಶರಣಬಂಧುಗಳೇ, ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ರಾಷ್ಟ್ರೀಯ ಬಸವ ಬಹಳ ದೊಡ್ಡ ಜವಾಬ್ದಾರಿ.
ಲಿಂಗಾಯತ ಧರ್ಮ ಸ್ವತಂತ್ರ ಹೋರಾಟ ನಾವು ಪಡೆದೇ ಕೊಡಬೇಕು. ಎಲ್ಲಿವರೆಗೆ ಮಾತಾಜಿ ಶಾಂತಿ ಸಿಗ್ತದಂದ್ರೆ ನಾವು ಸ್ವತಂತ್ರ ಧರ್ಮ ಮಾನ್ಯತೆ ಪಡೆಯಬೇಕು. ನಾವು ಕೇವಲ ಮಾತಾಜಿ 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 ಅಂದ್ರೆ ಆಗಲ್ಲ. ನಾವು ಹೋರಾಟದಲ್ಲಿ ಮುಂದುವರಿಬೇಕು. ಯಾರು ಮಂತ್ರಿಗಳು ಬರ್ತಾರೋ, ಶಾಸಕರು ಬರ್ತಾರೋ, ಇವತ್ತು ಬಹಳ ಮಂತ್ರಿಗಳು ಕರೆದಿವು, ಬಹಳ ಶಾಸಕರು ಕರೆದಿವು, ಅವ್ರು ಬಂದಿಲ್ಲ. ಅಂದ್ರೆ ನಮ್ಮ ಸಮಾವೇಶ ನಿಂತ ನಿಮ್ಮೆಲ್ಲರ ಒಂದು ವಿವೇಚನೆಯಿಂದ ಇವತ್ತು ಸಮಾವೇಶ ನಡೀತಾ ಇದೆ. ಆದರೆ ಯಾವ ರೀತಿಯಾಗಿ ಆತಂಕಗಳು ಬರೋದಿಲ್ಲ. ಆದರೆ ನಾವು ಮಾತಾಜಿ ಮತ್ತು ಲಿಂಗಾನಂದ ಮಹಾ ಸ್ವಾಮೀಜಿಯವರ ಸಂಕಲ್ಪ ಮಾಡಿದ್ರು, ಆ ಸಂಕಲ್ಪವನ್ನು ಪೂರೈಸೋಣ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ವಿರಾಮ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ.
ಇದು ಬಹಳ ಸಂತೋಷ ಅನಿಸ್ತದೆ ನನಗೆ. ಯಾಕಂದ್ರೆ ಮಹಾದಂಡ ನಾಯಕ ಸ್ಮರಣೋತ್ಸವ ಇದನ್ನು ವಿಶೇಷ ಪೂರ್ವಕವಾಗಿ ಒಂದು ಹೆಸರನ್ನು ಇಕ್ಕಿ ಮತ್ತು ಅರ್ಥಪೂರ್ಣವಾಗಿ ನಮ್ಮ ಬೀದರ್ ನಗರದಲ್ಲಿ ಇದೇ ನಡೀತಾ ಇದೆ. ಇಡೀ ನಮ್ಮ ಬೀದರ್ ನಗರಕ್ಕೆ ನಮ್ಗೆಲ್ಲರಿಗೆ ಸಂತೋಷ ಇದೆ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ 1980ರ ದಶಕದಲ್ಲಿ ಪೂಜ್ಯ ಮಾತಾಜಿಯವರು ಮತ್ತು ಲಿಂಗಾನಂದ ಸ್ವಾಮೀಜಿಯವರು ಕಾಲಿಗೆ ಚಕ್ರ ಕಟ್ಟಿಕೊಂಡು ಇಡೀ ರಾಜ್ಯದ ಉದ್ದಗಲಿಕ್ಕೂ ಯಾವಾಗ ಬಸ್ಸಿನ ವ್ಯವಸ್ಥೆ ಇದ್ದಿಲ್ಲ, ಕಾರಿನ ವ್ಯವಸ್ಥೆ ಇದ್ದಿಲ್ಲ, ಸೈಕಲ್ ಮೇಲೆ, ಬಂಡಿ ಮೇಲೆ ಮತ್ತೆ ಕಾಲ್ನಡಿಗೆ ಮುಖಾಂತರ ಬಸವ ಧರ್ಮ ಹಾಗೂ ಬಸವ ಪ್ರಸಾದವನ್ನು ಇಡೀ ರಾಜ್ಯದ ಉಗ್ರಕ್ಕೆ ಪ್ರಚಾರ ಮಾಡುವಂತ ಕೀರ್ತಿ ಇವರಿಬ್ಬರಿಗೆ ಸಲ್ಲುತ್ತದೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ, ತೆಲಂಗಾಣ ಇರಲಿ, ಮಹಾರಾಷ್ಟ್ರ ಇರಲಿ, ಸಾಕಷ್ಟು ಭಕ್ತಾದಿಗಳು ಮಾತಾಜಿಯವರು ಇದ್ದಾರೆ. ಇಲ್ಲಿ ಕೂಡ ಬಂದಿದ್ದೀರಿ. ಅದು ನಾನು ವಿಧಾನಸಭಾ ಕ್ಷೇತ್ರ ಬಹಳಷ್ಟು ಮಂದಿ ನೋಡ್ತಾ ಇದ್ದೀನಿ ನಾನು. ಅದು ಬಹಳ ಸಂತೋಷ. ನಾನು ಒಂದ್ ಮಾತು ನೆನೆಸ್ಬೇಕಾಗ್ತದೆ, ಯಾಕಂದ್ರೆ ನಾನು 1993ರಲ್ಲಿ ನಾನು ಆಗ ಓದ್ತಿದ್ದೆ ಗುಲ್ಬರ್ಗ, ನಾನು ನಮ್ಮ ತಾಯಿ ಆಗೆಲ್ಲ ಹೇಳ್ಬೇಕಂದ್ರೆ ಎಲ್ಲರೂ ಒಂದೇ ಕಡೆ ಇದ್ದರು. ಅಕ್ಕ ಅನ್ನಪೂರ್ಣವರಾಗ್ಲಿ, ಗಂಗಪ್ಪನವರಾಗ್ಲಿ, ಇವರಾಗ್ಲಿ. ಆಗ ಒಂದು 4 ಬಸ್ಸಿನಾಗ ಊಟಿಗೆ ಹೋಯ್ತು ನಮ್ಗೆಲ್ಲರಿಗೆ. ನಾನು ನಮ್ಮ ತಾಯಿ ಜೊತೆ ಹೋಗಿದ್ದ, ನಡಿ ಹೋಗೋಣ ಅಂತ. ಊಟಿಗೆ ಹೋಗಿದ್ದೆ, 3 ದಿನ ಕಾರ್ಯಕ್ರಮ ಇತ್ತಪ್ಪರೇ. ಊಟಿದಲ್ಲಿ 3 ದಿನ ಕಾರ್ಯಕ್ರಮ ಇತ್ತು. ನಾನು ಕೂಡ ಅಲ್ಲಿ ಪಾಲ್ಗೊಂಡಿದ್ದೆ. ಅಲ್ಲೊಂದು ಡ್ಯಾಮಿಗೆ ಬಸವ ಸಾಗರ ಅಂತ ಡ್ಯಾಮಿಗೆ ಹೆಸರಿಟ್ಟಿದ್ರು ಮಾತಾಜಿಯವರು, ಏನೋ ನಾನು ನೆನಪು ಬರ್ತದೆ. ಆಗ ನಾನು ಹೋಗಿದ್ದೆ. ಆಮೇಲೆ ಶ್ರೀಶೈಲ ಒಯ್ದರು, ಎಲ್ಲ ಕಡೆ ರಾಮೇಶ್ವರಂ ಒಯ್ದರು. ಅವ್ರ ಜೊತೆ ಸುಮಾರು ಒಂದು 8-10 ದಿನ ನಾನು ಚಿಕ್ಕವನಿದ್ದಾಗ ಅವ್ರ ಜೊತೆ ಪ್ರವಾಸ ಮಾಡಿ ದಿನಾನು ನಾನು ಎಂದೂ ಮರೆಯಲ್ಲ ಅಂತ ನಾನು ಇವತ್ತೇನು ಹೇಳಕ್ ಇಷ್ಟಪಡ್ತೇನೆ. ನಾವು ಧರ್ಮವಂತರಾಗಬೇಕು. ನಮ್ಮ ಸಮಾಜ ಇನ್ನಿಷ್ಟು ಬಲಿಷ್ಠದ ಇಲ್ಲಂತಿಲ್ಲ, ನಾವು ಒಂದ ಒಗ್ಗಟ್ಟಾಗಿ ಹೋಗ್ಬೇಕಂತ ಇಷ್ಟ ಕಳಕಳಿ ವಿನಂತಿ, ನನ್ನ ಮತ್ತೇನಿಲ್ಲ. ಮತ್ತದ್ರಲ್ಲಿ ದೇಶ ಉಳಿಬೇಕು ನಮ್ಗೆ. ದೇಶ ಇದ್ರೆ ನಾವೆಲ್ಲರೂ ಇರ್ತೀವಿ, ಅದು ಬೇರೆ. ದೇಶ ಪ್ರೇಮ, ಧರ್ಮ ಪ್ರೇಮ ಎಲ್ಲ ಇರ್ಬೇಕು ನಮ್ಮಲ್ಲಿ. ಅದಕ್ಕೆ ಅವರಿಬ್ಬರೇನು ಸಮಾಜ ಕೊಡೆ ಕೊಟ್ಟಾರ, ಎಲ್ಲರೂ ಮನೆ ಮನೆಯಲ್ಲಿ ಮತ್ತು ಮನೆ ಮನದಲ್ಲಿ ಇದ್ದಾರೆ. ಅವ್ರು ಮನೆ ಮನೆಯಲ್ಲಿ, ಮನೆ ಮನದಲ್ಲಿ ಇದ್ದಾರೆ ಎಲ್ಲರೂ. ಇದು ಬಹಳ ವಿಶೇಷವಾಗಿ ಪೂಜ್ಯ ಮಾತಾಜಿಯವರು ಮತ್ತು ಲಿಂಗಾನಂದ ಸ್ವಾಮೀಜಿಯವ್ರ ಬಗ್ಗೆ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನಾವು ಸಾಧ್ಯವಾದಷ್ಟು, ಯಾಕಂದ್ರೆ ಬಸವಣ್ಣ 12ನೇ ಶತಮಾನದಲ್ಲಿ ಕ್ರಾಂತಿ ಮಾಡಿದ್ರ ಬೆಲ್ದಾಳ್ ಶರಣರು ನಮ್ಮ ಹುಲ್ಸೂರಪ್ಪವ್ರು ಹೇಳೇ ಹೇಳ್ತಾರೆ ಅದ್ರ ಬಗ್ಗೆ. ನಾ ಆ ಕಡೆ ಹೋಗಲ್ಲ, ನಾ ಅಷ್ಟು ಪಂಡಿತನೂ ಇಲ್ಲ. ಅವರಿಬ್ಬರು ವಚನ ಸಾಹಿತ್ಯ ಬಗ್ಗೆ, ದಾಸೋಹ ಬಗ್ಗೆ, ಇನ್ನಿತರ ಸಮಾಜದಲ್ಲಾಗುವ ಅನ್ಯಾಯಗಳ ಬಗ್ಗೆ ಪೂಜ್ಯ ಗುರುಗಳು ಮತ್ತು ಜ್ಯೋತಿರ್ಮಯ ಸ್ವಾಮೀಜಿಯವರು, ಹೀಗೆ ಪೂಜ್ಯ ಮಾತಾಜಿಯವರು ವಿವೇಕಾನಂದ ಅವರ ತತ್ವ ಸಿದ್ಧಾಂತಗಳ ಬಗ್ಗೆ ನಮ್ಮ ಶ್ರೀಕಾಂತ್ ಸ್ವಾಮಿಯವರು ನನಗೆ ಗೊತ್ತಿದ್ದಿಲ್ಲ, ಅದು ಎಲ್ಲರಿಗೂ ಗೊತ್ತು ಮಾಡಿಸಿದ್ರು. ಅವ್ರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಹಳ ಹಿಂದಿನ ದಿನಗಳು ಮೆಲುಕು ಹಾಕಿ ನಮ್ಮೆಲ್ಲರಿಗೂ ಹೇಳ್ಕೊಟ್ರು ಅವರು. ಅದಕ್ಕೆ ಬಸವಣ್ಣನ 770 ಅಮರಗಳನ್ನ ಯಾಕೆ ನೆನಂತಂದ್ರೆ, ಇವಾಗ ಡೆಲ್ಲಿಯಲ್ಲಿ ಲೋಕಸಭಾ ಅದ, 12ನೇ ಶತಮಾನದ ಲೋಕಸಭಾ ಎಲ್ಲಿತ್ತು? ಕಲ್ಯಾಣಕ್ಕಿತ್ತು. ಅದು ಅನುಭವ ಮಂಟಪ. ಇದೇ ಮಾದರಿದಾಗ, ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ಇದೇ ಮಾದರಿಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ಭಾರತ ಮಂಟಪ ಡೆಲ್ಲಿಯಲ್ಲಿ ಕಟ್ಸ್ಯಾರ ಮೊನ್ನೆ ಹೋದ ವರ್ಷ. ಭಾರತ ಮಂಟಪ ಆ ಒಂದು ಉದ್ಘಾಟನೆ ನಾನು ಹೋಗಿದ್ದೆ, ಅವತ್ತು ನಾನು ಕೂಡ ಇನ್ವಿಟೇಷನ್ ಬಂದಿತ್ತು. ಶಾಸಕನಾದ್ಮೇಲೆ ಅಲ್ಲಿ ಹೋದಾಗ ಈ ಮಾತನ್ನ ಬಸವಣ್ಣವ್ರ ಬಗ್ಗೆ, ಅನುಭವ ಮಂಟಪ ಕಾನ್ಸೆಪ್ಟ್ ಬಗ್ಗೆ ಅಲ್ಲಿ ಮಾತಾಡಿದ್ರು. ಅಲ್ಲೇ ಅವತ್ತಿನ ಮಾತಾಡಿದ್ರು. ಅದಕ್ಕೆ ಆ ಮಾತನ್ನ ತಮ್ಗೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಎಲ್ಲ ನಮ್ಮ ಅಣ್ಣ ತಮ್ಮರಿಗೆ ಅಂತಂದು. ಮತ್ತ ಅಮರ ಗಾರ್ಡನ್ಗಳು ಅವಾಗ ಎಂಪಿಗಳಿದ್ರು 770 ಮಂದಿ. ಮುಂಜಾನೆ ಹಿಡಿದು ಸಂಜೆ ತನಕ ಏನೇನ್ ಆಗ್ತಿತ್ತು ಕಲ್ಯಾಣದಲ್ಲಿ ಸಮಾಜದಲ್ಲಾದ್ರ ಅನ್ಯಾಯಗಳನ್ನ ಸಂಜೆ ಡಿಸ್ಕಸ್ ಆಗ್ತಿತ್ತು ಅಲ್ಲಂ ಪ್ರಭು ಅವ್ರ ನೇತೃತ್ವದಲ್ಲಿ. ಅಲ್ಲಂ ಪ್ರಭು ಅವ್ರ ನೇತೃತ್ವದಲ್ಲಿ ಡಿಸ್ಕಸ್ ಆಗ್ತಿತ್ತು. ಯಾರು ಏನ್ ಮಾಡಿದ್ರಿ, ಎಷ್ಟು ಗಾಯಕ ಮಾಡಿದ್ರಿ, ಎಲ್ಲಿ ಏನ್ ಆಗ್ತಾ ಇದೆ, ಈಗ ಹೆಂಗ್ ಚರ್ಚೆ ಆಗ್ತದೆ. ಈಗಿನ ಚರ್ಚೆ ಬೇರೆ, ನಾವು ಈಗ ಚರ್ಚೆ ಮಾಡಿ ಜಗಳಾಡ್ ಬಂದಿದ್ದೆವು, ಆ ಚರ್ಚೆ ಬೇರೆ, ಆಗಿನ ಚರ್ಚೆಗಳೇ ಬೇರೆ, ಅವಾಗಿನ ಚರ್ಚೆಗಳು ಬೇರೆ. ಈಗೂ ಮಾಡ್ತೇವೆ ಇಲ್ಲಂತಿಲ್ಲ. ಆಗ ಎಲ್ಲರ ಆತ್ಮ ಪವಿತ್ರ ಇದ್ದು ಮನ್ಸುಗಳು, ಅವ ಮನ್ಸುಗಳು ಶುದ್ಧಿದ್ದವರು. ನಾವು ದಿನನಿತ್ಯ ಯಾರಿಗೆ ಏನ್ ಮಾಡ್ಯಾರಿ, ಯಾರಿಗೆ ಅಸೂಯೆ ಮಾಡ್ರಿ, ಯಾರಿಗೆ ಸಿಟ್ಟಿಗೆ ಬರ್ರಿ, ಇದೇ ನಮ್ ತಲೆ ಹೊಳಿತಾ ಇರ್ತದೆ ಇದ್ದಿದ್ದಿಂದ ನಮ್ಮೆಲ್ಲರಿಗೆ. ಇದ್ರ ಮೇಲೆ ಬಸವಣ್ಣವ್ರ ವಚನ ಬರೆದಿದ್ರು, ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಬೇಡ, ನಿಮ್ಮಲ್ಲಿ ಅಹಂಕಾರ ಬಿಡು, ನಾ ಅಂಬದ್ ಬಿಡು, ಇನ್ನೊಬ್ರಿಗೆ ಕೆಟ್ಟದ್ ಬಯಸ್ಬೇಡ, ಇದನ್ನ ಅವಾಗೇ ಬರ್ದಿದ್ರು. ಈಗ ನಾವು ದಿನನಿತ್ಯ ಅದೇ ನೋಡ್ತಾ ಇದೀವಿ, ದಿನನಿತ್ಯ ಅದೇ ನೋಡ್ತಾ ಇದೀವಿ. ಮತ್ತ ನಮ್ಗೆ ಎಷ್ಟು ತಾರೀಫ್ ಮಾಡಿದ್ರು ಬಹಳ ಖುಷಿ ಪಡ್ತೇವೆ ನಾವು ಲೀಡರ್ಗಳ. ಇದ್ರ ಮೇಲೆ ಹೊಗಳ ಭಟ್ರ ಬಗ್ಗೆ ಹೇಳಿ ಬಸವಣ್ಣವರು, ಹೊಗಳ.
ಅವರೊಂದು ರೀತಿ ಬಸವ ತತ್ವದ ಹೋರಾಟದ ಒಂದು ಪೈಲ್ವಾನ್ ಇದ್ದಂಗೆ ಅವ್ರು. ಒಂದು ಪೈಲ್ವಾನ್ ಅವಾಗ ಹೇಳ್ತೀವಿ, ಏ ಅವ್ನು ಪೈಲ್ವಾನ್ ಅಂತೀವಿ ಬಹಳ ಸಲ. ಯಾಕಪ್ಪ ಮಾತಾಡ್ದು ಚಾಲೆಂಜಿಂಗ್ ಮಾತು ಹೀಗೆಲ್ಲ ಹಂಗೆ ಹೆಂಗೆ ಇದ್ದಿಲ್ಲ ಮಾತು. ಬರೀ ಯಾರ ಪ್ರಶ್ನೆ ಕೊಡ, ಪ್ರಶ್ನೆ ಕೇಳ್ತಾರಂತೆ ಕೊಡ ಅಂತಿರು. ಅಷ್ಟು ಅಥೆಂಟಿಕ್ ಅವ್ರ ಮಾತುಗಳು. ಮತ್ತು ಅವ್ರ ವಾಣಿಯಲ್ಲಿ ಒಂದು ಶಕ್ತಿ ಇತ್ತು. ಅವ್ರ ವಾಣಿಯಲ್ಲಿ ಶಕ್ತಿ ಇತ್ತು ಅಂತ ತಿಳ್ಕೊಂಡ್ರೆ ಲಕ್ಷ ಲಕ್ಷ ಜನ ಬಸವಾಭಿಮಾನಿಗಳು, ಬಸವ ಅನುಯಾಯಿಗಳು ತಯಾರಾಗಿದ್ರು. ಈ ಶ್ರೇಯಸ್ಸು ಪರಮ ಪೂಜ್ಯ ಲಿಂಗಾನಂದ ಮಾತು ಸೇರ್ತದೆ. ಮತ್ತು ಅಷ್ಟೇ ಅಲ್ಲ, ಲಿಂಗಾನಂದ ಅಪ್ಪಗಳು ಕೊಟ್ಟ ಕೊಡುಗೆ ಯಾವುದು ಅಂದರೆ ಪರಮ ಪೂಜ್ಯ ಮಾತಾಜಿಯವರು. ಈ ಶ್ರೇಯಸ್ಸು ಅವ್ರಿಗೆ ಸಲ್ತದೆ. ಮಾತಾಜಿಯವರು ಅವ್ರ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ, ನನ್ಗೆ ಬಹಳ ಸಮಯ ಇಲ್ಲ. ಇನ್ನು ಅವರು ಬಸವ ತತ್ವದ ಬಗ್ಗೆ ಪ್ರವಚನ ಹೇಳ್ತಾರ ಅಂತಂದ್ರೆ ಸುಮಾರು 10,000, 20,000, 25,000 ಜನ ಸೇರ್ತೀವಿ. ಇವತ್ತು ಪ್ರವಚನಗಳೆಲ್ಲ ಕಡಿಮೆ ಆಗಿದ್ದಾವೆ. ಇವತ್ತು ಬಸವ ತತ್ವದ ಬಗ್ಗೆ 20,000 ರೂಪಾಯಿ ಜನಸಂಖ್ಯೆ ತಯಾರಾಗಿದೆ ಅಂದ್ರೆ ಮಾತಾಜಿಯವರ ಪ್ರವಚನ ಬಹಳ ಮೂಲ ಕಾರಣ ಅಂತ ನಾನು ಬಹಳ ಅಭಿಮಾನ ಹೇಳ್ತೀನಿ. ಯಾಕಂತಂದ್ರೆ ಜನಸಂಖ್ಯೆನ ಬಸವ ಭಕ್ತರು ತಯಾರಾಗಬೇಕಾದ್ರೆ ಪ್ರವಚನಗಳು ಬಹಳ ಮುಖ್ಯ ಅದಾವ. ನಮ್ಮ ಪೂಜ್ಯರು ದಯವಿಟ್ಟು ಗಮನಿಸಬೇಕು. ನಾನು ಅನೇಕ ನಮ್ಮ ಬೇರೆ ಬೇರೆ ಸ್ವಾಮಿಗಳಿಗೆ ಹೇಳಿದ್ದೀನಿ, ಪ್ರವಚನ ಮಾಡ್ತಕ್ಕಂಥವ್ರು ತಯಾರು ಮಾಡ್ತಕ್ಕಂಥ ತರಬೇತಿ ಆಗಬೇಕು ಅಂತ.
ಬಸವ ತತ್ವವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಪ್ರವಚನಕಾರ ತರಬೇತಿ ಆಗಬೇಕು ಅಂತ. ಒಬ್ಬ ಮಾತಾಜಿ ಮತ್ತು ಲಿಂಗಾನಂದ ಇರಲಿಲ್ಲ ಅಂದ್ರೆ ಇಷ್ಟೊಂದು ಸಂಖ್ಯೆ ಬೆಳಿತೀವಿ. ಕೀರ್ತಿ ಬಸವನ ಕೀರ್ತಿ ಇಲ್ಲ ಅಂತ ನಾನು ಹೇಳೋದು. ಅದೊಂದು ಸಾಗರೋಪತಿ ಆಯ್ತು. ಒಂದು ಬಸವಣ್ಣ ಬಗ್ಗೆ ಏನಾದರೂ ಒಂದು ಬಂತು ಅಂದ್ಕೊಳ್ಳೆ ಒಂದು ತಂಡ ನೀರು ಹಾಕ್ತಿದ್ರಿ. ಇಲ್ಲಿ ಯಾರು ಕಾಲಿಟ್ಟಿಲ್ಲ ನೆನಪಿಡ್ಬೇಕು ನಿಮಗೆ ಗುಲ್ಬರ್ಗ ಜಿಲ್ಲೆಯಲ್ಲಿ. ಯಾರು ಬಸವ ವಿರೋಧಿಗಳು, ಯಾರು ಸಂಬಂಧಿಸಿದ ಬೀದರ್ ಜಿಲ್ಲೆಯಲ್ಲಿ ಅದನ್ನ ನೆನೆಸ್ಕೋಬೇಕು ಇವತ್ತೆಲ್ಲರೂ. ಆ ಅಭಿಮಾನ, ಸ್ವಾಭಿಮಾನ. ಮಾತಾಜಿಯವರು ದೇಹದಿಂದ ಹೋಗಿದ್ದಾರೆ, ಆದರೆ ಅವರ ಕ್ರಾಂತಿ, ಅವರ ಧರ್ಮದ ಅಭಿಮಾನ ಅವೆಲ್ಲ ನಿಮ್ಮೆಲ್ಲರ ಹೃದಯದಲ್ಲಿ ಇವತ್ತು ಇದೆ ಅಂತ ನಾನು ಭಾವಿಸ್ತೀನಿ. ಈ ಮಾತಾಜಿಯವರ ಕೊಡುಗೆ ಅಪಾರವಾಗಿದೆ. ಅವ್ರ ಕಡೆ ನೋಡ್ರಿ, ಒಂದು ಕಾಲಕ್ಕೆ ಹೇಗಿತ್ತು ನೀವು ನೆನಪು ನಾನು ಮತ್ತೆ ಇತಿಹಾಸಕ್ಕೆ ಹೋದ್ರೆ ಬಹಳ ನನಗೆ ಸಮಯ ಭಾಳ ಹೋಗ್ತದೆ. ಇದು ಒಂದು ಕೃತಿ ಇದೆ, ಇದು ನಾಡಿನಲ್ಲಿ ಬಿಡುಗಡೆ ಆಗಿದೆ ಮೊನ್ನೆ. ಇದನ್ನು ಪೂಜ್ಯ ಚನ್ನಬಸವಾನಂದ ಮಹಾಸ್ವಾಮಿಗಳು ಬಿಡುಗಡೆ ಕಾರ್ಯಕ್ರಮ ಅವ್ರಿಗೆ ಆಮಂತ್ರಣ ಇಲ್ಲದ್ರು ಕೂಡ ಅವ್ರು ಬಂದು ಬಿಡುಗಡೆ ಸಂದರ್ಭದಲ್ಲಿ ಅವರು ಭಾಗಿಯಾಗಿದ್ದಾರೆ. ಅವ್ರ ಬಗ್ಗೆ ನಾನು ಬಹಳ ಹೆಮ್ಮೆ ಪಡ್ತೀನಿ. ಈಗ ಇಂಥ ಐತಿಹಾಸಿಕ ಗ್ರಂಥ ಬಸವ ತತ್ವದ ಸತ್ಯ ಶೋಧ ಗ್ರಂಥ ಆಗ್ತಾ ಇದೆ ಅಂದಾಗ ಅವ್ರು ಬಹಳ ಅಭಿಮಾನ ಬಂದಿದ್ದಾರೆ. ಕೆಲವರು ಅಭಿಮಾನದಿಂದ ಆಮಂತ್ರಣ ಇಲ್ಲರೂ ಕೂಡ ಬಂದಾರೆ. ನಾನು ಹುಚ್ಚರಪ್ಪರು, ಭಾರತಿ ಶ್ರೀಗಳು, ಯೋಗೇಶ್ ಎಲ್ಲರ ಕೈ ಬಂದಿದ್ದೆ. ನಮ್ಮಲ್ಲಿ ಆಗಿನ ಜತ್ತಿ ಸಾಹೇಬರು, ಅಪ್ಪ ಸ್ವಾಮಿಗಳು ಬ್ಯಾಡ ಬಿಡ್ರಿ, ಅವ್ರಿಗೆ ಭಾಳ ಆಗ್ತದೆ, ಏನು ಅವ್ರಿಗೆ ಮತ್ತೊಂದು ಕಾರ್ಯಕ್ರಮ ಮಾಡಿ ಅಂತ ಹಿಂಗೆ ಹೇಳಿ ಸ್ವಲ್ಪ ಅವರು ಸ್ವಾಮಿಗಳು ಭಾಳ ಬೇಡ ಅಂತ ಒಬ್ಬರಿಗೆ ಕರೀದ್ರೆ ಸಾಕು ಅಂದರೆ ಮೈಸೂರಿನ ನಮ್ಮ ಸ್ವಾಮಿಗಳ ಬಗ್ಗೆ ಕುಂದೂರು ಮಠ ಸ್ವಾಮಿ ಕರ್ಕೊಂಡು ಹೋಗಿ ಮಾಡಿದ್ವಿ. ಮಾತು ಹೇಳೋದಂದ್ರೆ ನಾನು ಈ ಕೃತಿ ಯಾಕೆ ತಂದಿ ಅಂತಂದ್ರೆ ಬಿಡುಗಡೆ ಅಲ್ಲ, ಇದು ಬಿಡುಗಡೆ ಧಾರವಾಡ ಯೂನಿವರ್ಸಿಟಿಯಲ್ಲಿ ಮಾಡ್ತಾ ಇದ್ದಾರೆ, ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದಾರೆ, ಏನು ಆಮೇಲೆ ಗದಗದಲ್ಲಿ ಮಾಡ್ತಾ ಇದ್ದಾರೆ. ಭಾಳ ಜನ ಜಿಲ್ಲೆ ಜಿಲ್ಲೆ ಹಮ್ಮಿಕೊಳ್ಬೇಕು ಅಂತ ನಮ್ಮ ಕರ್ನಾಟಕದ ಬಸವ ಭಕ್ತರು ಅದ್ರ ಬಗ್ಗೆ ಅಭಿಮಾನ ತಾಳಿದ್ದಾರೆ. ಅದಕ್ಕೆ ಇದನ್ನ ಪೂಜ್ಯ ಚನ್ನಬಸವಣ್ಣ ಏನೋ ತಂದಿಲ್ಲ, ಶಾಲಾ ಹೂವಿನ ಹಾರ ಮಾಲೆ ಏನೋ ತಂದಿಲ್ಲ. ನಾ ಮಾತಾಡ ಕೂಡಲೇ ಸತ್ಯ ಶರಣರು ಸತ್ಯ ಶೋಧ ಇಲ್ಲಿ ಕರೆದರು ಗಮನಿಸಿದ್ರು. ಸತ್ಯ ಶರಣರು ಸತ್ಯ ಶೋಧ 12ನೇ ಶತಮಾನದ ಶರಣರ ನಂತರ ಏನು ಬೆಳವಣಿಗೆ ಆಗಿದೆ, ಅದರ ಪೂರ್ವದಲ್ಲಿ ಯಾವ್ಯಾವ ವೇದ ಆಗಮಗಳನ್ನು ಹಿಡ್ಕೊಂಡು ನಾವು ಬಸವಕ್ಕಿಂತ ಪೂರ್ವದಲ್ಲಿ ಅಂತ ಹೇಳ್ಬೋದು ಬರ್ತಾ ಇದ್ದಾರೆ. ಅಧಿಕೃತವಾದ ದಾಖಲೆ ಸಹಿತ ಇದ್ರೊಳಗದ ಈ ಕೃತಿ ಒಳಗೆ ಅಧಿಕೃತ ದಾಖಲೆ ಕಾಣಿಪ ಅನ್ನಂಗಿಲ್ಲ. ಯಾರು ಪ್ರಶ್ನೆ ಮಾಡ್ತಾರೆ ಅಂದ್ರೆ ಅವರಿಗೆ ಸಾಹಿತ್ಯಿಕ ನಾಲೆಜ್ ಇಲ್ಲ ಅಂತ ತಿಳ್ಕೊಬೇಕು. ಅಂತ ಸಾಹಿತ್ಯದೊಳಗದ ಒಂದು ಮಾತು ಹೇಳ್ತಾ ಇದನ್ನ ಪೂಜೆಗೆ ನಾನು ಆಮೇಲೆ ಕೊಡ್ತೀನಿ, ಮಾತಾಡೋಕೆ ಕೋರ್ಟ್ ಆಗ್ತದೆ ಅಂತೇಳಿ.
देश तरक्की करेगा, ये समाज तरक्की करेगा। नौजवान बदलेंगे तो हमारा फ्यूचर बदलेगा। मैं हमेशा बोलता हूँ, हमारा देश यंग इंडिया इसलिए भी है कि यहाँ पे नौजवानों की तादाद ज़्यादा है। ये ताकतवर बन जाएं, ये प्यार और मोहब्बत से जीना सीख लें, ये कल्चर बन जाएं, सिविलाइज बन जाएं, ये प्यार और मोहब्बत की बात करना शुरू करेंगे, यकीनन हमारा देश विश्व गुरु बनेगा। ये फिर से सोने की चिड़िया बनेगा, दुनिया का सुपर पावर था।
सुपर पावर था, फिर से सुपर पावर बनेगा। मैं स्वामी जी का बहुत बहुत आभारी हूँ, उनका शुक्रिया अदा करूँगा कि मुझे नाचीज़ को मौका दिए और मैं हमेशा ऐसे कामों में आगे बढ़कर कुछ सेवाएं करने का ख्वाहिश रखता हूँ। बलदान स्वामी जी कुछ दिन पहले बसव कल्याण बुलाए और मुझे इसके लिए अमन शांति के लिए, भाईचारगी के लिए सौहार्द का एक बड़ा अवार्ड दिए थे, वो उनके लिए भी मैं शुक्रिया अदा करूँगा। हम अमन भाईचारगी और शांति के लिए, सौहार्द के लिए कोशिशें करते रहें, ये इसी तरह से हमारे देश में तरक्की होगी। बहुत बहुत शुक्रिया। ಕೊನೆಗಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು.
ಗಳಿಗೆ ವಚನ ಗಾನಗಳಿಗೆ ಅದ್ಭುತವಾದ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಇದು ಸದ್ಯ ಊಟದ ಸಮಯ. ಶ್ರೀರಾಮಕೃಷ್ಣ ಪರಮಹಂಸ ಹೇಳ್ತಾರೆ, ಹಸದವರಿಗೆ ಉಪದೇಶ ಸಲ್ಲದು ಅಂತ ಹೇಳಿ. ಆದರೂ ಕೂಡ ನಿಮ್ಮೆಲ್ಲರ ಹಸಿವು ನೋಡಿದರೆ ಇದು ಸಾಮಾನ್ಯ ಹಸಿವಲ್ಲ, ಜ್ಞಾನದ ಹಸಿವು. ಬಸವಣ್ಣನ ವ್ಯಕ್ತಿತ್ವದಿಂದ, ತತ್ವದಿಂದ ಪ್ರಭಾವಿತವಾಗಿ ಅವುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮನೆ ಮನೆಗಳಿಗೆ ಅದನ್ನ ತಲುಪಿಸ್ಬೇಕಂತಕ್ಕಂಥ ಅದ್ಭುತವಾದ ಹಸಿವು ನಿಮ್ಮೆಲ್ಲರಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಒಂದೆರಡು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಸ್ವಾಮಿ ವಿವೇಕಾನಂದರು ನಮ್ಮ ಸೃಷ್ಟಿಯ ಆದಿಯಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ವಿಕಾಸದ ಹಂತದಲ್ಲಿ ವಿಜ್ಞಾನ ಆಗಿರ್ಬೋದು, ಆಧ್ಯಾತ್ಮ ಆಗಿರ್ಬೋದು, ಈ ಒಂದು ಘಟ್ಟದಲ್ಲಿ ನಾವು ಬಂದು ನಿಂತ್ಕೊಂಡಿದ್ದೇವೆ. ವಿಕಾಸದಲ್ಲಿ ಮನುಷ್ಯ ಹೇಗಿದ್ದವನು ಇವತ್ತು ಇಷ್ಟು ಅದ್ಭುತವಾಗಿ ಬಂದು ನಿಂತಾನಂತಂದ್ರೆ ಅದಕ್ಕೆ ಹಲವು ಪೂರ್ವಜರ ತ್ಯಾಗ ಮತ್ತು ತಪಸ್ಸಿನ ಫಲವಾಗಿ ಇವತ್ತು ನಾವು ಇದ್ದೇವೆ. ಅದು ಆಧ್ಯಾತ್ಮಿಕ ಲೋಕದಲ್ಲೂ ಕೂಡ ಅಷ್ಟೇ ಸತ್ಯ. ಭಾರತ ಇದೊಂದು ರತ್ನ ಗರ್ಭ, ಜಗತ್ತಿಗೆ ಜ್ಞಾನವನ್ನು ನೀಡಿದಂತ ರಾಷ್ಟ್ರ ಇದು. ವಿವೇಕಾನಂದ ಹೇಳ್ತಾರೆ, India will conquer her conquerors by spiritual strength ಅಂತ ಮಾತನ್ನು ಹೇಳ್ತಾರೆ. ಹೇಗೆ ಜಗತ್ತಿನ ಗೆಲ್ಲುತ್ತೆ ಭಾರತ, ಯಾವುದೇ ರಾಜಕೀಯ ಶಕ್ತಿಯಿಂದ ಅಲ್ಲ, ಇನ್ನು ಬೇರೆ ಯಾವುದೇ ಶಕ್ತಿಯಿಂದ ಅಲ್ಲ, ಆಧ್ಯಾತ್ಮಿಕ ಶಕ್ತಿಯಿಂದ ಗೆಲ್ಲುತ್ತೆ ಅನ್ನೋ ಮಾತನ್ನ ವಿವೇಕಾನಂದ ಹೇಳ್ತಾರೆ. ಆತ್ಮೀಯ ಬಂಧುಗಳೇ, ಹಾಗಾಗಿ ಯಾವಾಗ ಅದು ನಿಂತು ನೀರಾಗುತ್ತೋ ಆವಾಗ ಒಬ್ಬ ಮಹಾನುಭಾವ ಬಂದು ಅದಕ್ಕೊಂದು ಚಲನೆ ಕೊಡ್ತಾನೆ, ಅದಕ್ಕೊಂದು ಶಕ್ತಿ ಕೊಡ್ತಾನೆ. ಬಹುಶಃ 12ನೇ ಶತಮಾನದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದಂತ ಬಸವಣ್ಣನವರು ಆಲೋಚನೆ ಮಾಡಿದ್ದಾವು, ಕ್ರಾಂತಿ ಅನ್ನೋದು ಹೊರಗಾಗುವುದಲ್ಲ, ಕ್ರಾಂತಿ ಅನ್ನೋದು ಒಳಗಾಗುವುದು. ನೋಡುತ್ತಾನೆ ವಿಚಾರಗಳನ್ನು ಓರೆ ಹಚ್ತಾನೆ, ಸತ್ಯಕ್ಕೆ ಮುಳುಗ್ತಾನೆ. ಕೇವಲ ಕಣ್ಣಿಗೆ ಬಾಹ್ಯವಾಗಿ ಕಾಣಿಸುವುದು ಅಲ್ಪ ಮಾತ್ರ. ಹೇಗೆ ಒಂದು ಫೋಟೋ ಹೊಡೆದ್ರೆ ಅದು ಕೇವಲ ನಮ್ಮ ಚಿತ್ರವನ್ನು ತೋರಿಸುತ್ತೆ, ಆದ್ರೆ ಎಕ್ಸ್ರೇ ತೆಗೆದ್ರೆ ಒಳಗಡೆ ಇರ್ತಕ್ಕಂಥ ಎಲ್ಲವೂ ಗೊತ್ತಾಗುತ್ತೆ. ಹಾಗೆ ಬಸವಣ್ಣವರ ಆ ಬಾಲ್ಯದಲ್ಲೇ ಅವರ ದೃಷ್ಟಿಕೋನ ಒಂದು ಚಿಕಿತ್ಸಕ ಬುದ್ಧಿ ಇತ್ತು, ನೋಡುವ ಇತ್ತು, ಇದು ಏನ್ ಆಗ್ತಾ ಇದೆ, ಯಾವ ರೀತಿಯಲ್ಲಿ ಸಮಾಜ ಹೋಗ್ತಾ ಇದೆ, ಯಾವ ರೀತಿಯಲ್ಲಿ ಮನುಷ್ಯನ ಜೀವನ ಹೋಗ್ತಾ ಇದೆ ಅಂತಕ್ಕಂಥ ಒಂದು ತಾರ್ಕಿಕವಾದ ನಿಲುವಿತ್ತು. ಇದನ್ನು ನಾವು ನರೇಂದ್ರನಲ್ಲೂ ಕೂಡ ನೋಡ್ತೇವೆ, ಸ್ವಾಮಿ ವಿವೇಕಾನಂದ ಕೂಡ ನೋಡ್ತೇವೆ. ಅವ್ರು ಹೇಳ್ತಾರೆ, ಯಾವುದೇ ಗ್ರಂಥದಲ್ಲಿ ಬರೆದಿದೆ ಅಂತ ಹೇಳಿ ಒಪ್ಪುವ ಅವಶ್ಯಕತೆ ಇಲ್ಲ, ಯಾರೇ ಹೇಳಿದಂತ ಹೇಳಿ ಒಪ್ಪುವ ಅವಶ್ಯಕತೆ ಇಲ್ಲ. ಹೇಗೆ ನೀವು ವಿಜ್ಞಾನದ ಲ್ಯಾಬೊರೇಟರಿಯಲ್ಲಿ ಪರೀಕ್ಷೆ ಮಾಡಿ ಹೋಗ್ತೀರೋ ಹಾಗೆ ಧರ್ಮವನ್ನು ಪರೀಕ್ಷೆ ಮಾಡಿ ಒಪ್ಪಬೇಕು ಅನ್ನೋ ಮಾತನ್ನು ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ನಿಜವಾಗ್ಲೂ ವಿವೇಕಾನಂದರ ಚಿಂತನೆಗಳಿಗೂ ಬಸವಣ್ಣವರ ಚಿಂತನೆಗಳಿಗೂ ಅತ್ಯಂತ ಸಾಮ್ಯತೆಯನ್ನು ನಾವು ನೋಡ್ತೇವೆ. ಹಾಗಾಗಿ 12ನೇ ಶತಮಾನದಲ್ಲಿ ಇರುವ ಇಲ್ಲಿವರೆಗೂ ಹರ್ಕೊಂಡು ಬಂದಿದೆ ಅಂದ್ರೆ ಅದರ ತಾಕತ್ತು ಯಾವುದು ಗೊತ್ತಾ? ಬಸವಣ್ಣವರು ನಮ್ಮ ಮೇಲೆ ನಿಮ್ಮ ಮೇಲೆ ನಿಂತ್ಕೊಂಡಿಲ್ಲ. ಅವರು ಬಹುಶಃ ನಮ್ಮ ಮೇಲೆ ನಿಂತ್ಕೊಂಡು ಯಾವತ್ತೂ ಹೋಗ್ಬಿಡ್ತಿದ್ರೇನೋ. ಯಾಕಂದ್ರೆ ಅವರು ಸತ್ಯವನ್ನು ಮೇಲೆ ನಿಂತಿದ್ದಾರೆ, ತತ್ವದ ಮೇಲೆ ನಿಂತಿದ್ದಾರೆ, ಮೌಲ್ಯಗಳ ಮೇಲೆ ನಿಂತಿದ್ದಾರೆ. ಹಾಗೆ ಇವತ್ತು 20 ಶತಮಾನದಲ್ಲೂ ಇದೆ. ಹಾಗಾದ್ರೆ ನಮ್ಮ ಕರ್ತವ್ಯ ಏನಂತಂದ್ರೆ ನಾವು ಅವುಗಳನ್ನ ಅನುಷ್ಠಾನ ಮಾಡಿ. ಇವತ್ತು ನೀವು ಹೇಳ್ತಾ ಇದ್ರು, ನಿಜವಾಗ್ಲೂ ಹೋರಾಟ ಬೇಕು, ಸಮಾಜ ಸಂಘಟನೆ ಆಗ್ಬೇಕಂದ್ರೆ ಹೋರಾಟ ಬೇಕು, ವ್ಯವಸ್ಥೆಗಳ ಬದಲಾವಣೆ ಹೋರಾಟ ಬೇಕು. ಆದ್ರೆ ಅದಕ್ಕಿಂತ ಇನ್ನೊಂದು ಹೋರಾಟ ಇದೆ, ನಮ್ಮ ವ್ಯಕ್ತಿತ್ವದಲ್ಲಿ ಹೋರಾಟ ಆಗ್ಬೇಕಾಗಿದೆ, ನಮ್ಮಲ್ಲಿ ಕ್ರಾಂತಿ ಆಗ್ಬೇಕಾಗಿದೆ. ಕಾಶ್ಮೀರದಿಂದ ರಾಜ ಬರ್ಬೇಕಂದ್ರೆ ಅವನೇನು ಯಾವುದೇ ಕ್ರಾಂತಿ ಬಂದಿದ್ದಲ್ಲ, ಬಸವಣ್ಣವರ ವ್ಯಕ್ತಿತ್ವ ಅಲ್ಲಿವರೆಗೂ ಹರಿದೋಗಿತ್ತು. ಅವರು ಭೌತಿಕವಾಗಿ ಕಲ್ಯಾಣದಲ್ಲಿದ್ದರು, ಆದ್ರೆ ಅವರ ವ್ಯಕ್ತಿತ್ವ ಕಾಶ್ಮೀರದಲ್ಲೂ ವಿಸ್ತರಿಸಿಕೊಂಡಿತ್ತು, ಈ ಕಡೆ ಈ ಕಡೆ ವಿಸ್ತರಿಸಿಕೊಂಡಿತ್ತು, ಸರ್ವ ದಿಕ್ಕುಗಳಲ್ಲೂ ಅವರ ವ್ಯಕ್ತಿತ್ವ ಹರಡಿಕೊಂಡಿತ್ತು. ಹಾಗಾಗಿ ಡಿವಿಜಿ ಹೇಳ್ತಾರೆ, ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ. ಎಲ್ಲೋ ವನದಲ್ಲಿ ಒಂದು ಹೂವು ಅರಳುತ್ತೆ, ಯಾರು ನೋಡಲ್ಲ ಅದನ್ನ, ಆದ್ರೆ ತುಂಬಿ ಹುಡುಕೊಂಡು ಹೋಗುತ್ತೆ. ಹಾಗಾಗಿ ಬಸವಣ್ಣವರ ತತ್ವಗಳಿಗೆ ಭೌತಿಕವಾದ ಹೋರಾಟ ಬೇಕಾದ್ರೂ ಅದನ್ನು ನಾವು ಸಮಾಜ ಮಾಡ್ಕೊಳ್ಬಹುದು, ಅಭ್ಯಂತರ ಇಲ್ಲ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಬೇಕಾಗಿರೋದು ಒಂದು ರೀತಿಯ ಅನುಭವದ ಕ್ರಾಂತಿ ಆಗಬೇಕಾಗಿದೆ. ಯಾಕಂದ್ರೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಬೇಕಾಗಿದೆ. ಲಿಂಗಾನಂದ ಪೂಜ್ಯರ ಲಿಂಗಾನಂದರಿಗೆ, ಮಾತಾಜಿಯವರಿಗೆ ಆ ಹುಚ್ಚಿತ್ತಲ್ಲ, ಆ ಹುಚ್ಚು ಬರ್ಲಿಕ್ಕೆ ಕಾರಣ ಏನು ಅಂತ ದಯವಿಟ್ಟು ನಾವು ಆಲೋಚನೆ ಮಾಡಿ. ಕೇವಲ ಗ್ರಂಥಗಳನ್ನು ಓದಿ ಬರಲಿಲ್ಲ, ಕೇವಲ ವಚನಗಳನ್ನು ಓದಿ ಬರಲಿಲ್ಲ, ಅವುಗಳನ್ನು ತಮ್ಮಲ್ಲಿ ತಮ್ಮ ಲ್ಯಾಬೊರೇಟರಿಗಳಲ್ಲಿ ತಾವು ಪ್ರಯೋಗ ಮಾಡಿ ಅವುಗಳ ಸತ್ಯವನ್ನು ಕಂಡುಕೊಂಡ್ರು. ಹೇಗೆ ಒಬ್ಬ ವಿಜ್ಞಾನಿ ಬಾತ್ರೂಮ್ನಲ್ಲಿ ಅವನಿಗೆ ಹೊಡಿತು, ಯುರೇಕಾ ಯುರೇಕಾ ಅಂತ ಹೇಳಿ ಓಡಿ ಹೋದ, ಯಾಕೆ ಸಮಾಜಕ್ಕೆ ತಿಳಿಸ್ಬೇಕಂತ ಹೇಳಿ. ವಿವೇಕಾನಂದರು ಹೇಳ್ತಾರೆ, ಹೃದಯ ತುಂಬಿತಂದ್ರೆ ಬಾಯಿ ಮಾತನಾಡುತ್ತೆ, ಹೃದಯ ತುಂಬಿತಂದ್ರೆ ಕೈ ಕೆಲಸ ಮಾಡುತ್ತೆ ಅಂತ ಹೇಳಿ. ಬಹುಶಃ ಅವರ ಹೃದಯ, ಮನಸ್ಸು, ಬುದ್ಧಿಗಳು ಬಸವ ಭಾವದಲ್ಲಿ ತುಂಬಿಕೊಂಡಿತ್ತು. ಹಾಗಾಗಿ ಆ ಸತ್ಯವನ್ನ ಸಮಾಜಕ್ಕೆ ಕೊಡಬೇಕು, ಪ್ರತಿಯೊಬ್ಬ ವ್ಯಕ್ತಿಗೆ ಕೊಡಬೇಕು, ಪ್ರತಿಯೊಂದು ಮನುಷ್ಯನಿಗೂ ತಲುಪಿಸ್ತಕ್ಕಂಥ ಉತ್ಕ್ರಾಂತಿಯನ್ನು ಅವರು ಮಾಡಿದರು ಆತ್ಮೀಯ ಬಂಧುಗಳೇ. ಹಾಗಾಗಿ.